ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಭಿವೃದ್ಧಿ ಹಣವನ್ನು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಸರ್ಕಾರಗಳು ಒಟ್ಟು ಎರಡು ಲಕ್ಷದ ಇಪ್ಪತ್ತು ಸಾವಿರಗಳನ್ನು ಸಾಮಾನ್ಯ ಯೋಜನೆಗೆ ವರ್ಗಾಯಿಸಿಕೊಂಡು ದ್ರೋಹ ಬಗೆದಿದೆ ಎಂದು ದಾವಣಗೆರೆ ಪ್ರೆಸ್ ಕ್ಲಬ್ನಲ್ಲಿ ಆರ್ಪಿಐಬಿ ರಾಜ್ಯಾಧ್ಯಕ್ಷರು ಮತ್ತು ದ.ಸಂ.ಸ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಎನ್ ಮೂರ್ತಿರವರು, ದಾವಣಗೆರೆ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ಅಕ್ಕಿರವರು, ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾದ ಯಶವಂತ್ ರವರು, ಜಿಲ್ಲಾ ಸಂಘಟನಾ ಸಲಹೆಗಾರರಾದ ಶಶಿಧರ್ ರವರು, ಮಹಿಳಾ ಘಟಕದ ಜಿಲ್ಲಾ ಅಧ್ಯಕ್ಷರಾದ ಗೀತಾರವರು, ಮಹಿಳಾ ಘಟಕ ಪ್ರಧಾನ ಕಾರ್ಯದರ್ಶಿ ಶಶಿಕಲಾರವರು, ದ.ಸಂ.ಸ ರಾಜ್ಯ ನಿರ್ದೇಶಕರಾದ ಬೈಲಹೊನ್ನಯ್ಯರವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪರಮೇಶ್ವರ್ ಅವರು ಹಾಗೂ ದ.ಸಂ.ಸ ಮತ್ತು ಎಲ್ಲ ಪದಾಧಿಕಾರಿಗಳು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದರು.
ನವಕರ್ನಾಟಕ ನಿರ್ಮಾಣ ಹೋರಾಟದಿಂದ ಪ್ರವಾಸದಲ್ಲಿದ್ದೇವೆ. ಚಿತ್ರದುರ್ಗ, ಶಿವಮೊಗ್ಗ ಮುಗಿಸಿ ಶಿವಮೊಗ್ಗದಿಂದ ಇಲ್ಲಿ ಪ್ರಾರಂಭ ಮಾಡಿದ್ದೀವಿ. ಇದು ದಲಿತ ಸಂಘರ್ಷ ಸಮಿತಿಯ ಪತ್ರಿಕಾಗೋಷ್ಠಿ. ಇದು ತುರ್ತು ಪತ್ರಿಕಾಗೋಷ್ಠಿ, ಅತ್ಯಂತ ಮುಖ್ಯವಾದಂಥ ಪತ್ರಿಕಾಗೋಷ್ಠಿ ಇದಾಗಿದೆ. ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರು S C P T S P ಕಾಯ್ದೆಯನ್ನು ಮಾಡ್ತಾರೆ. ಹದಿನಾಲ್ಕರಾಗೆ ಜಾರಿ ಬಂತು. ಇದು ದೇಶದಲ್ಲಿ ಮೊಟ್ಟ ಮೊದಲಿಗೆ ಕಾಯ್ದೆಯನ್ನು ಮಾಡ್ತೀವಿ ಅಂತ ದೊಡ್ಡ ಪ್ರಚಾರ ಮಾಡಿ ಎರಡನೇ ಅವಧಿಗೆ ಅವರು ಮುಖ್ಯಮಂತ್ರಿ ಆಗಿದ್ದರು. ನಾವು ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ಇಡೀ ದೇಶಾದ್ಯಂತ ಬೆಂಬಲವನ್ನು ಕೊಟ್ಟಿದ್ದೇವೆ. ರಾಜ್ಯದಲ್ಲೂ ಕೂಡ ಬೆಂಬಲವನ್ನು ಎಲ್ಲ ಸಂಘಟನೆಗಳು ಬೆಂಬಲವನ್ನು ಕೊಟ್ಟಿದ್ದೇವೆ. ಕಾರಣ ಏನು, ಸಂವಿಧಾನ ಬದಲು ಮಾಡಿಬಿಡ್ತಾರೆ ಬಿ ಜೆ ಪಿಯವರು ಅನ್ನೋ ದೊಡ್ಡ ಸುದ್ದಿ, ದಟ್ಟವಾದ ಸುದ್ದಿ ದೇಶಾದ್ಯಂತ ರಾಜ್ಯಾದ್ಯಂತ ಇತ್ತು. ಆದ್ದರಿಂದ ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ಬೆಂಬಲವನ್ನು ಹಿಂದಿನ ಸಾರಿ ಎಲ್ಲ ಸಂಘಟನೆಗಳು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಎರಡೇ ಅವಧಿಗೆ ಮುಖ್ಯಮಂತ್ರಿ ಆಗಿದ್ದಾರೆ, ಸಂತೋಷ. ಸಿದ್ದರಾಮಯ್ಯನವರು ನಾನು ಸಾಮಾಜಿಕ ನ್ಯಾಯದ ದೊಡ್ಡ ಹರಿಕಾರ, ಅಹಿಂದದ ಈ ಸಮಾಜದ ಉದ್ಧಾರಕ ಅಂತೇಳಿ ದೊಡ್ಡ ದೊಡ್ಡದಾಗಿ ಭಾಷಣ ಘೋಷಣೆಯನ್ನು ಮಾಡ್ಕೊಂಡ್ರು. ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಎರಡು ಅವಧಿಗೆ ಮುಖ್ಯಮಂತ್ರಿ ಆಗಿ ಅವರು ಪರಿಶಿಷ್ಟ ಜಾತಿಯವರಿಗೆ ಅಥವಾ ಅಹಿಂದ ವರ್ಗಕ್ಕೆ ಏನನ್ನೂ ಕೂಡ ಕಾರ್ಯಕ್ರಮಗಳು ಮಾಡಲಿಲ್ಲ. ಅವರು ಪೈ ಗ್ಯಾರಂಟಿ ಮಾಡಿ ಅಧಿಕಾರಕ್ಕೆ ಬರೋದನ್ನು ಅಷ್ಟೇ ಚಾಳಿ ಮಾಡ್ಕೊಂಡು ಇಡೀ ಬಜೆಟ್ ಹಣವನ್ನು ಅಥವಾ ಪರಿಶಿಷ್ಟ ಜಾತಿ ಹಣವನ್ನು ಫೈವ್ ಗ್ಯಾರಂಟಿಗೆ ಹಾಕ್ಕೊಂಬಿಟ್ಟಿದ್ದಾರೆ. ಐವತ್ನಾಲ್ಕು ಸಾವಿರ ಕೋಟಿ ನಾನು ಮೀಸಲಿಡ್ತೀನಿ ಫೈವ್ ಗ್ಯಾರಂಟಿಗೆ ಅಂತ ಘೋಷಣೆ ಮಾಡಿದ್ರು, ಯಾವ ಬರೆದಿದ್ರಿ. ಆದರೆ ಪರಿಶಿಷ್ಟ ಜಾತಿಯ ಹಣವನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕರಲ್ಲಿ ಇಪ್ಪತ್ತು ಆರು ಸಾವಿರ ಕೋಟಿ S C P S T P ಹಣವನ್ನು ಫೈವ್ ಗ್ಯಾರಂಟಿಗೆ ಹಾಕ್ಕೊಂಡಿದ್ದಾರೆ. ಇದು ಅತ್ಯಂತ ನಂಬಿಕೆಯ ದ್ರೋಹ ಮತ್ತು ವಂಚನೆ, ಹಗಲು ದರೋಡೆ ಅಂತ ಈ ಸಂದರ್ಭದಾಗ ಹೇಳಕ್ಕೆ ಇಚ್ಛೆಪಡ್ತೀನಿ. ಇದಕ್ಕಿಂತ ದೊಡ್ಡ ಮೋಸ ಬೇರೊಂದಿಲ್ಲ ಈ ಸಮಾಜಕ್ಕೆ. ಅಂಬೇಡ್ಕರ್ ಹೆಸರು ಹೇಳುವಂಥವ್ರು, ಸಾಮಾಜಿಕ ನ್ಯಾಯದ ಬದ್ಧತೆಯನ್ನು ಹೇಳುವಂಥವ್ರು ಸಿದ್ದರಾಮಯ್ಯನವರು ಬದ್ಧತೆಯನ್ನು ಪ್ರದರ್ಶನ ಮಾಡ್ತಾ ಇಲ್ಲ. ಅವರು ಸಾಮಾಜಿಕ ಹಿನ್ನೆಲೆ, ಸಾಮಾಜಿಕವಾದ ಸಂಪೂರ್ಣವಾಗಿ ಬದಲಾಗಿಬಿಟ್ಟಿದ್ದಾರೆ. ಅವರದು ಕೋಮುವಾದಿ ಸಿದ್ದರಾಮಯ್ಯನವರು ಆಗಿದ್ದಾರೆ. ಈಗ ನೋಡಿ, ತಮಗೊಂದು ಮಾಹಿತಿ ಸ್ಪಷ್ಟವಾಗಿ ಕೊಡಬೇಕು ಅಂದರೆ, ಹನ್ನೊಂದು ವರ್ಷದಲ್ಲಿ ಎರಡು ಸಾವಿರದ ಇಪ್ಪ ಹದಿನಾಲ್ಕರಿಂದ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಿಂದ ಇಪ್ಪತ್ತೈದರವರೆಗೆ ಹನ್ನೊಂದು ಲಕ್ಷದ ತೊಂಬತ್ತೈದು ಸಾವಿರದ ಆರುನೂರ ಎಂಬತ್ತೈದು ಕೋಟಿ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಗೆ ನಿಗದಿ ಮಾಡಿದ್ದೀವಿ ಸಂವಿಧಾನಾತ್ಮಕವಾಗಿ ಅಂತ ಅವರು ಲೆಕ್ಕ ತೋರಿಸಿದ್ದಾರೆ. ಇಷ್ಟು ಹಣವನ್ನು ಪರಿಶಿಷ್ಟ ಜಾತಿಯವರಿಗೆ ಖರ್ಚು ಮಾಡಿದ್ದಾರೆ ಅನ್ನೋದು ಶ್ವೇತಪತ್ರ ಹೊರಡಿಸ್ಬೇಕು ಅವರು. ಕಳೆದಲ್ಲಿ ಕಳೆದ ಸಾರಿ ಬರೀ ಪರಿಶಿಷ್ಟ ಜಾತಿಯವರಿಗೆ ನಾವೆಲ್ಲ ಲೆಕ್ಕ ಹಾಕಿ ನೋಡಿದ್ವಿ, ಆರು ಸಾವಿರ ಕೋಟಿ ಮಾತ್ರ ಖರ್ಚು ಮಾಡಿರುವಂಥದ್ದು. ಏನು ಅದ್ರಾಗ ಆರು ಸಾವಿರ ಕೋಟಿನಲ್ಲಿ ನಿಗಮಗಳಲ್ಲಿ ಆಗ್ತಕ್ಕಂಥ ಹದಿನಾಲ್ಕು ನಿಗಮಗಳಲ್ಲಿ ಸಂಬಳಗಳು, ಸಾರಿಗೆಗಳು, ವೆಹಿಕಲ್ಗಳು, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಹಾಸ್ಟ್ಲುಗಳು ಎಲ್ಲ ಸೇರಿ ಆರು ಸಾವಿರ ಕೋಟಿ ಅಷ್ಟೇ ವಿನಿಯೋಗ ಮಾಡಿರೋದು. ಇವ್ರು ಬಜೆಟಲ್ಲಿ ಎಷ್ಟು ತೋರಿಸಿದಾರೆ? ಲಾಸ್ಟ್ ಸಾರಿ ಬಜೆಟಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟಲ್ಲಿ ಮೂವತ್ತೊಂಬತ್ತು ಸಾವಿರ ಕೋಟಿ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಗೆ ಬಳಸಿದೆ ಅಂತೇಳಿ ನಿಗದಿ ಮಾಡಿದ್ರು. ಇಪ್ಪತ್ತೊಂಬತ್ತು ಸಾವಿರ ಕೋಟಿ, ನಾಲ್ಕು ಕೋಟಿ ಪರಿಶಿಷ್ಟ ಜಾತಿ ಹಣವನ್ನು ಫೈವ್ ಗ್ಯಾರಂಟಿಗೆ ಹಾಕಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತ ಎರಡು ಕೋಟಿ ಫೈವ್ ಗ್ಯಾರಂಟಿಗೆ ಹಾಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮುಂದಿನ ಬಜೆಟಲ್ಲಿ ಮುಂದಿನ ಬಜೆಟಲ್ಲಿ ಹದಿನಾಲ್ಕು ಸಾವಿರದ ನಾನ್ನೂರ ಎಂಬತ್ತು ಕೋಟಿ ಪರಿಶಿಷ್ಟ ಜ S C P S T P ಹಣವನ್ನು ತಿರ್ಗಿ ಕಾಯ್ದಿರಿಸಿದ್ದಾರೆ. ಆಮೇಲೆ ಇಪ್ಪತ್ತೊಂಬತ್ತು ಸಾವಿರ ಕೋಟಿ ಇವರೇನು ಪರಿಶಿಷ್ಟ ಜಾತಿಯವರು ನಿಗದಿ ನಿಗದಿ ಮಾಡಿದ್ರು, ಅದ್ರಾಗೆ ಅವ್ರ ಪ್ರಕಾರನೇ ಖರ್ಚಾಗಿರೋಂಥದ್ದು ಐವತ್ತಾರು ಪರ್ಸೆಂಟು ಅಂತ ತೋರಿಸ್ತಾರೆ. ಹದಿನೇಳು ಸಾವಿರ ಕೋಟಿಯನ್ನು ಉಳಿಸಿದ್ದಾರೆ. ಈಗ ಅದ್ರ ಹನ್ನೊಂದು ಸಾವಿರ ಕೋಟಿನ ಮುಂದಿನ ಬಜೆಟ್ಗೆ ಪೋಸ್ಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಇಪ್ಪತ್ತೊಂದು ಸಾವಿರ ಕೋಟಿ ಮಾತ್ರ ಖರ್ಚು ಮಾಡಿದ್ದೀವಿ ಅಂತ ಹೇಳ್ತಾರೆ.
ಇದು ದಲಿತಗೆ, ದಲಿತ ಸಮಾಜಕ್ಕೆ ಬಗೆದಂಥ ದೊಡ್ಡ ದ್ರೋಹ ಅನ್ನೋ ಮಾತನ್ನು ಈ ಸಂದರ್ಭದಾಗ ಹೇಳಕ್ಕೆ ಇಚ್ಛೆಪಡ್ತೀನಿ. ಒಂದು ತಮಗೆ ನೇರವಾಗಿ ಹೇಳ್ಬೇಕು ಅಂದ್ರೆ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಐದು ಲಕ್ಷ ಅರ್ಜಿಗಳು ಪೆಂಡಿಂಗ್ ಇದ್ದಾವೆ. ಏನ್ ಗುಲ್ಬರ್ಗ, ರಾಯಚೂರು, ಬೀದರು, ದಾವಣಗೆರೆ ಇಲ್ಲಿಂದ ಹೋಗಿ ಹೋಗಿ ಜನ ಅರ್ಜಿ ಕೊಟ್ಟರು ಅಂತ ಐದು ಲಕ್ಷ ಅರ್ಜಿಗಳು ಪೆಂಡಿಂಗ್ ಇದ್ದಾವೆ. ನಿಗಮದ ಅಧ್ಯಕ್ಷರು ರಿಟರ್ನ್ ಸ್ಟೇಟ್ಮೆಂಟಲ್ಲಿ ಹೇಳ್ತಾರೆ ಐದು ಲಕ್ಷ ಅರ್ಜಿಗಳು ಪೆಂಡಿಂಗ್ ಇದ್ದಾವೆ ಅಂತ. ಒಂದು ಮನೆ ಕೊಟ್ಟಿಲ್ಲ, ಒಂದು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಒಂದು ಬೋರ್ವೆಲ್ ಕೊಟ್ಟಿಲ್ಲ, ಒಂದು ಭೂಮಿ ಯೋಜನೆಯಲ್ಲಿ ಜಮೀನು ಒಂದು ಎಕರೆ ಜಮೀನು ಕೊಟ್ಟಿಲ್ಲ. ಯಾಕೆ ಇವರು ಸರ್ಕಾರ ನಡೆಸ್ತಾರೆ? ಸರ್ಕಾರ ಬಿಟ್ಟು ಹೋಗ್ಬಿಡ್ಬೇಕು ತೊಲಗಿ. ಈ ರೀತಿ ಡೋಂಗಿ ಸಮಾಜವಾದನ ಹೇಳ್ಕೊಳೋದ್ರ ಮೂಲಕ, ಸಾಮಾಜಿಕ ನ್ಯಾಯ ಹೇಳೋದ್ರ ಮೂಲಕ ಈ ತುಳಿತಕ್ಕೊಳಗಾದ ಐದು ಸಹಸ್ರ ವರ್ಷಗಳಿಂದ ತುಳಿತವಾದ ಒಳಗಾದಂಥ ಈ ಸಮಾಜವನ್ನ ಈ ರೀತಿ ಅಧೋಗತಿಗಿಳಿಸುವಂಥ ಕೆಲಸವನ್ನ ಸಿದ್ದರಾಮಯ್ಯನವರು ಕರುಣೆಯಿಂದ ಕೊಲ್ತಾ ಇದ್ದಾರೆ. ಈ ಸಮಾಜವನ್ನ ಸಾಮಾಜಿಕ ನ್ಯಾಯವನ್ನ ಕರುಣೆಯಿಂದ ಕೊಲ್ತಾ ಇದ್ದಾರೆ. ನಮ್ಮ ಹಣವನ್ನ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿ ಮಾಡುವಂತ ಹಣವನ್ನ ಇವರು ನೀರಾವರಿ ಇಲಾಖೆಗೆ ಬಳಸಿದ್ದಾರೆ, ಲೋಕೋಪಯೋಗಿ ಇಲಾಖೆಗೆ ಬಳಸಿದ್ದಾರೆ, ಇಂಧನ ಇಲಾಖೆಗೆ ಬಳಸಿದ್ದಾರೆ, ರಸ್ತೆಗೆ ಬಳಸಿದ್ದಾರೆ, ಮೇಲ್ಸೇತುವೆಗೆ ಬಳಸಿದ್ದಾರೆ, ಡ್ಯಾಮ್ಗಳಿಗೆ ಬಳಸಿದ್ದಾರೆ, ಕೆರೆಗಳು ಬಳಸಿದ್ದಾರೆ, ದಲಿತರನ್ನು ಕೂಡ ರಸ್ತೆ ಓಡಾಡ್ತಾರೆ ಅಂತ ಉತ್ತರನ, ಉಡಾಫೆ ಉತ್ತರವನ್ನ ಹೊಡಿತಾ ಇದ್ದಾರೆ. ಇದು ರಾಜ್ಯದಲ್ಲಿರ್ತಕ್ಕಂಥ ಮಹಾಪ್ರಧಾನ ಪತ್ರಿಕೆಗಳು, ಬೆಂಗಳೂರಾಗಿರೋಂಥವ್ರು, ರಾಷ್ಟ್ರ ಮಟ್ಟ ರಾಜ್ಯ ಮಟ್ಟ ಇರುವಂಥ ಪತ್ರಿಕೆಗಳು ಬೆಳಕನ್ನು ಚೆಲ್ತಾ ಇಲ್ಲ. ಯಾಕೆ ಇಷ್ಟು ಶಿಫ್ಟ್ ನಮ್ಮ ಮೇಲೆ? ಯಾಕೆ ಸಮಾಜ ಉದ್ಧಾರ ಆಗ್ಬಾರ್ದ? ಯಾಕೆ ಸಮಾಜದ ಮೇಲೆ ಈ ತರ ಅನ್ಯಾಯ ಬಗಿತಾ ಇದ್ದಾರೆ? ಇದನ್ನ ನೀವು ನೀವು ನ್ಯಾಯ ಕೊಡ್ತಾ ಇದ್ರೆ ನಾವು ಎಲ್ಲಿ ಹೋಗ್ಬೇಕು? ಜೊತೆಗೆ ಪರಿಶಿಷ್ಟ ಜಾತಿ ಹಣವನ್ನ ಹುಲಿ ಸಂರಕ್ಷಣೆಗೆ ಬಳಸ್ತಾರೆ. ಬೇರೆ ಇಡ್ರಿ ಸ್ವಾಮಿ, ಹುಲಿ ಸಂರಕ್ಷಣೆ, ಹುಲಿ ತಿಂದು ದಷ್ಟಪುಷ್ಟವಾಗಿರ್ಬೇಕು, ಪರಿಶಿಷ್ಟ ಜಾತಿಯವರ ಅನ್ನ ಇಲ್ಲದ ಬೀದಿಗೆ ಸಾಯ್ಬೇಕಾ? ಹುಲಿ ಮೇಲೆ ಇರುವಂತ ಪ್ರೀತಿ ಕೂಡ ಪರಿಶಿಷ್ಟ ಜಾತಿಯವರ ಮೇಲೆ ಸಿದ್ದರಾಮಯ್ಯನವ್ರಿಗೆ ಇಲ್ದಂಗ ಆಯ್ತಲ್ಲ, ಇನ್ ಯಾವ ನ್ಯಾಯ? ಆಮೇಲೆ ಇಲ್ಲಿರ್ತ ಪೌರ ಕಾರ್ಮಿಕರು ಇಡೀ ರಾಜ್ಯಾದ್ಯಂತ ಬಚ್ಚಲು ಗುಡಿಸುವಂತ ಜನ, ಕೈಲಿ ಕಸ ಬಳಿಯುವಂತ ಜನ ತಾವು ನೋಡಿದ್ರಿ ಬೀದಿ ಬೀದಿಗಳಲ್ಲಿ, ಅವ್ರನ್ನ ನಾವು ಅನೇಕ ಹೋರಾಟಗಳು ಮಾಡಿದ್ದೀವಿ ಅವ್ರು ಕಾಯಂ ಮಾಡಬೇಕು ಅಂತ. ಇನ್ನು ಮೂವತ್ತು ಸಾವಿರ ಪೌರ ಕಾರ್ಮಿಕರು ಕಾಂಟ್ರಾಕ್ಟ್ ಬೇಸಸ್ಸಲ್ಲಿ ದುಡಿತಾ ಇದ್ದಾರೆ. ಅವ್ರಿಗೆ ನೇರವಾಗಿ ಸಂಬಳ ಕೂಡ ಕೊಡ್ತಾ ಇಲ್ಲ. ಯಾರೋ ಕಾಂಟ್ರಾಕ್ಟರ್ ಕೊಡ್ತಾರೆ, ಅವ್ರು ಕೊಟ್ಟಷ್ಟು ಕೊಟ್ಟ, ಬಿಟ್ಟಷ್ಟು ಬಿಟ್ಟ. ಆದ್ರೆ ಅವ್ರು ಕಾಯಂ ಮಾಡ್ತೀವಿ ಅಂತ ಹೇಳಿ ಹದಿನಾಲ್ಕು ಸಾವಿರದ ಒಂಬೈನೂರ ಎಂಬತ್ತು ಪೋಸ್ಟನ್ನ ಕಾಯಂ ಮಾಡ್ತೀವಿ ಅಂತ ಸಿದ್ದರಾಮಯ್ಯನವರು ನೇರವಾಗಿ ಹೇಳ್ಬಿಟ್ರು, ಪ್ರಚಾರ ತಗೊಂಬಿಟ್ರು. ಆದರೆ ಹದಿನಾಲ್ಕು ಸಾವಿರದ ನಾನ್ನೂರ ತೊಂಬತ್ತು ಪೌರ ಕಾರ್ಮಿಕರ ಇವ್ರು ಪಟ್ಟಿ ಮಾಡಿದಂಥದ್ರಲ್ಲಿ ಇನ್ನು ಹನ್ನೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು ಹನ್ನೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು ಪೌರ ಕಾರ್ಮಿಕರಿಗೆ ಏನು ಕಾಯಂ ಪತ್ರ, ನೇಮಕಾತಿ ಪತ್ರ ಕೊಟ್ಟಿಲ್ಲ ಇನ್ನು. ಅವ್ರ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಟ್ಟಿಲ್ಲ ಅಂತ ಖ್ಯಾತೆ ಮಾಡೋದು, ಅವ್ರ ಪೊಲೀಸ್ ವೆರಿಫಿಕೇಶನ್ ಆಗಿಲ್ಲ ಅಂತ ಎಲ್ಲ ಜಿಲ್ಲಾಧಿಕಾರಿಗಳು ಕಚೇರಿ ಬಿದ್ದಿದ್ದಾರೆ. ಅಷ್ಟೊತ್ತಿಗೆ ಅವ್ರು ಸತ್ತೋಗ್ತಾರೆ, ಕೊನೆ ಬಾರ್ಡ್ರಲ್ಲಿರುವಂಥವ್ರು ಇದ್ದಾರೆ. ಈ ರೀತಿ ಅನ್ಯಾಯಗಳನ್ನ ಇವ್ರು ಬಗೆತಾ ಇದ್ದಾರೆ. ನಾನು ಇಲ್ಲಿ ಒತ್ತಾಯ ಮಾಡ್ತಾ ಇದ್ದೇನೆ, ಪೌರ ಕಾರ್ಮಿಕರನ್ನ, ಕೂಲಿ ಪೌರ ಕಾರ್ಮಿಕರು ಏನಿದ್ದಾರೆ ಕಾಂಟ್ರಾಕ್ಟ್ ಬೇಸ್ ನೇಮಕ ಮಾಡಿ, ಎಲ್ಲರನ್ನು ಸರ್ಕಾರಿ ನೌಕರನ್ನಾಗಿ ಮಾಡಿ. ಆಶಾ ಕಾರ್ಯಕರ್ತರನ್ನ ನೀವು ಮೂರನೇ ದರ್ಜೆ ನೌಕರನ್ನಾಗಿ ತಗೊಳ್ಳಿ. ಅಂಗನವಾಡಿ ಕಾರ್ಯಕರ್ತರನ್ನ ನೀವು ಮೂರನೇ ದರ್ಜೆ ನೌಕರನ್ನ ಸರ್ಕಾರಿ ನೌಕರನ್ನಾಗಿ ನೇಮಕ ಮಾಡಿ. ಗ್ರಾಮ ಸಹಾಯಕರನ್ನ ನೇಮಕ ಮಾಡಿ. ಆ ಮೂಲಕ ಈ ಬಜೆಟ್ ಈ ಬಜೆಟಲ್ಲಿರ್ತಕ್ಕಂಥ ಈ ಬಡ ಸಮಾಜಗಳಿಗೆ ಸೇವೆ ಮಾಡುವಂಥವ್ರು ಮೇಲೆತ್ತಬೇಕು ಅಂತ ಸಮಾಜದಲ್ಲಿ, ಮಾಧ್ಯಮದಲ್ಲಿ ಅತ್ಯಂತ ವಿಶ್ವಾಸದಿಂದ ನಾನು ಮನವಿ ಮಾಡ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನೋವಿನ ಸಂಗತಿ ಒಂದು ಹೇಳೋದು ತಮಗೆ, ಐವತ್ತು ಮೂರು ಜನ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಎಂ ಎಲ್ ಎಗಳಿದ್ದಾರೆ ರಾಜ್ಯದಲ್ಲಿ. ಇವರು ಒಂದು ಸಣ್ಣ ಚಕಾರ ಕೂಡ ಎತ್ತಿಲ್ಲ. ಇವರು ಭ್ರಷ್ಟಾಚಾರದಲ್ಲಿ ಪಾಲ್ದಾರರಾಗಿದ್ದಾರೆ. ಐವತ್ಮೂರು ಜನ ಪರಿಶಿಷ್ಟ ಜಾತಿಯ ಸಂವಿಧಾನದ ಫಲಾನುಭವಿಗಳು, ಶಾಸಕರಾದಂಥವರು ಆ ಆಯಾ ಪಕ್ಷದ ಗುಲಾಮರಾಗಿದ್ದಾರೆ. ವಿವಿಧ ಪಕ್ಷದಲ್ಲಿದ್ದಾರೆ, ಅವರು ಎಲ್ಲ ಪಕ್ಷದಲ್ಲೂ ಇದ್ದಾರೆ. ಒಂದು ಪ್ರಶ್ನೆ ಕೂಡ ಒಂದು ಸೆಷನ್ನಲ್ಲಿ ಎತ್ತಲ್ಲ, ಕ್ಯಾಬಿನೆಟ್ಗಿರೋರು ಪ್ರಶ್ನೆಯನ್ನು ಎತ್ತಲ್ಲ. ದಲಿತ ಮಂತ್ರಿ ಶಾಸಕರುಗಳು ಆ ಆ ಒಂದು ಪಕ್ಷದ ಅಥವಾ ಸರ್ಕಾರದ ಗುಲಾಮರಾಗಿದ್ದಾರೆ, ಜೀತ್ಗಾರರಾಗಿದ್ದಾರೆ, ಸೇವಕರಾಗಿದ್ದಾರೆ. ಕಾಂಚೀರಾಮ್ರವ್ರು ಹೇಳ್ತಿದ್ರು, ಇವರು ಬಾಯಿ ಕಟ್ಟಿದ, ಬೆರಟಾಗಿದ ಬೆರಟಾಗಿದ ಗೂಟಕ್ಕೆ ಕಟ್ಟಿದ ನಾಯಿಗಳು ಅಂತ ಕರೀತಿದ್ರು. ನಾನು ಅಷ್ಟು ಕರೆಯೋರು ದೊಡ್ಡವನಲ್ಲ. ಹಿಂಗಾಗಿ ಪರಿಶಿಷ್ಟ ಜಾತಿ ಶಾಸಕರು, ಮಂತ್ರಿಗಳು ಕೂಡ ಪರಿಶಿಷ್ಟ ಜಾತಿಯವರ ಸಂವಿಧಾನಾತ್ಮಕ ಹಕ್ಕುಗಳನ್ನು ಕಾಯ್ತಾ ಇಲ್ಲ. ಇವ್ರಿಗೆ ಅನ್ಯಾಯಗಳಾಗ್ತಾ ಇದೆ, ದೌರ್ಜನ್ಯಗಳು ಹೆಚ್ಚಾಗಿದ್ದಾವೆ. ಇಪ್ಪತ್ತು ಜಿಲ್ಲೆಗಳಲ್ಲಿ ಸಾಮಾಜಿಕ ಬಹಿಷ್ಕಾರ ಇದೆ. ನಾವು ಒತ್ತಾಯ ಮಾಡ್ತಾ ಇದೀವಿ ಅನೇಕ ಸಾರಿ ಪ್ರತ್ಯೇಕ ವಿಶೇಷ ನ್ಯಾಯಾಲಯಗಳಂತೇಳಿ. ಕೂಡಲೇ ಅಟ್ರಾಸಿಟಿ ಕೇಸ್ಗಳನ್ನು ಏನಾಗಿದ್ದಾವೆ, ದೌರ್ಜನ್ಯ ಕೇಸ್ಗಳು, ಮಹಿಳೆಯರ ಮೇಲೆ ಅತ್ಯಾಚಾರಗಳು ಏನಾಗಿದ್ದಾವೆ ತ್ವರಿತವಾಗಿ ಇತ್ಯರ್ಥ ಮಾಡಿ. ಏನು ಐವತ್ತು ಸಾವಿರಕ್ಕೂ ಹೆಚ್ಚು ಕೇಸ್ಗಳು ಕೋರ್ಟ್ಗಳಲ್ಲಿ ನೆನೆಗುದಿಗೆ ಬಿದ್ದಿದ್ದಾವೆ. ಪ್ರತಿ ಜಿಲ್ಲೆಗಳಲ್ಲೂ ವಿಶೇಷ ಪ್ರತ್ಯೇಕ ನ್ಯಾಯಾಲಯಗಳನ್ನು ಮಾಡಿ ದಲಿತರ ಮೇಲೆ ದೌರ್ಜನ್ಯದ ಪ್ರಕರಣಗಳು ಇತ್ಯರ್ಥ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಡೋದ್ರ ಮೂಲಕ, ಪರಿಶಿಷ್ಟ ಜಾತಿಯವರಿಗೆ ಆದಂಥ ದೌರ್ಜನ್ಯದಲ್ಲಿ ಶೇಕಡ ಎರಡರಷ್ಟು ಶಿಕ್ಷೆ ಆಗಿಲ್ಲ, ಎಂಬತ್ತೆಂಟರಷ್ಟು ರಿಲೀಸ್ ಆಗಿದೆ. ಒಳ್ಳೆ ಊಟ ಸಿಗ್ತಾ ಇಲ್ಲ ಹಾಟ್ಲಲ್ಲಿ. ಊಟದ ಇವು ಮಕ್ಕಳುಗಳಿಗೆ ಆ ಯಾವುದು ನ್ಯಾಯಬೆಲೆ ಅಂಗಡಿ ಅಕ್ಕಿ ಕೊಡ್ತಾರೆ, ಅದ್ರಲ್ಲಿ ಹುಳ.
ಮಕ್ಕಳುಗಳು ಎಷ್ಟೋ ಜನ ಆಸ್ಪತ್ರೆಗೆ ಸೇರಿಸ್ತಾ ಇದ್ದಾರೆ, ಸುದ್ದಿ ಆಗ್ತಾ ಇಲ್ಲ ಅದು. ಇಲ್ಲಿ ಈ ಥರ ಆದರೆ ಕೇಂದ್ರದಲ್ಲಿ ಅರವತ್ತು ಸಾವಿರ ಮಕ್ಕಳ, ಪರಿಶಿಷ್ಟ ಜಾತಿ ಮಕ್ಕಳ ಸ್ಕಾಲರ್ಶಿಪ್ನ ರದ್ದು ಮಾಡಿದ್ದಾರೆ. ಅದು ಸಿದ್ದರಾಮಯ್ಯ ಗಮನಕ್ಕೆ ತಂದಿದ್ದೀವಿ. ನೀವು ರಾಜ್ಯದಿಂದ ಅದು ಅರ್ಜಿ ಲೆಟರನ್ನು ಬರೆದು ಕೇಂದ್ರ ಸರ್ಕಾರಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಏನು ಕೇಂದ್ರ ಸರ್ಕಾರ ಕೊಡಬೇಕು ಅನುದಾನ ಕೊಟ್ಟಿಲ್ಲ ಎರಡು ಮೂರು ವರ್ಷದಿಂದ, ನೀವು ಬರೆದು ತರಿಸ್ಕೊಳ್ಳಿ. ಹ್ಞೂ ಹ್ಞೂ, ಮಾಡ್ತೀವಿ ಮಾಡ್ತೀವಿ. ಅದು ಆ ಕೆಲಸ ಮಾಡಲೇ ಇಲ್ಲ. ಆಮೇಲೆ ಕೇಂದ್ರ ಸರ್ಕಾರದ ಒತ್ತಾಯ ಮಾಡ್ತೇವೆ, ನೀವು ಕೂಡ S C B T S P ಕಾಯ್ದೆನ ತರ್ರಿ ಕೇಂದ್ರ.